ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನೇರ ಸಂಪರ್ಕದಲ್ಲಿ ದತ್ತರಾಜ್ ಇದ್ದಾರೆ. ದತ್ತರಾಜ್, ಈಗ ಪ್ರಕಾಶ್ ಅಂದ್ರೆ ಬಲಶಾಲಿ, ಬಿಬಿಎಂಪಿಯಲ್ಲಿ ಬಲಶಾಲಿ ಪ್ರಭಾವಶಾಲಿ ಅನ್ಸ್ಕೊಂಡಂತ ಪ್ರಕಾಶ್ ಮನೆ ಮೇಲೆ ರೇಡ್ ನಡೆದಿದೆ. ದಿಢೀರಂತ ಬೆಳ್ಳ ಬೆಳಗ್ಗೆ ರೇಡ್ ಅನ್ನ ಮಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಾದ್ರೆ ದತ್ತರಾಜ್.
ಪ್ರಮೋದ್, ಲೋಕಾಯುಕ್ತ ಏನು ಎಸ್ ಪಿ ಆಗಿರ್ತಕ್ಕಂಥ ಶ್ರೀನಾಥ್ ಜೋಶಿ ಅವರು ಇರೋವರೆಗೂ ಕೂಡ ಭ್ರಷ್ಟರಿಗೆ ಬೆಲೆ ಇತ್ತು. ಅದಾದ ಮೇಲೆ ಇದೀಗ ಲೋಕಾಯುಕ್ತದವರು ಆ ಕೇಸ್ ಆಗ್ತಾ ಇದ್ದಂತೆ ಈಗ ನೆಲೆ ಹುಡುಕ
ಅವರು ಮನೆಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಬೆಳ್ಳಂಬೆಳಿಗ್ಗೆ ಆ ಹುಡುಕಾಟವನ್ನು ಶುರು ಮಾಡಿದ್ದಾರೆ. ಅದೇ ರೀತಿಯಾಗಿ ದಾಳಿಯನ್ನ ಮುಂದುವರಿಸಿದ್ದಾರೆ ಲೋಕಾಯುಕ್ತದವರು. ನಾನೀಗ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರ್ತಕ್ಕಂತಹ
ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರ್ತಕ್ಕಂತಹ ಪ್ರಕಾಶ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಗೋವಿಂದರಾಜನಗರ ವಿ ವಿಭಾಗ, ಆ ಭಾಗದಲ್ಲಿರ್ತಕ್ಕಂಥವರ ಮನೆ, ಪ್ರಕಾಶ್ ಅವರ ಈ ಮನೆಯನ್ನು ನೋಡ್ಬೋದು. ಇದು ಗುತ್ತಿಗೆದಾರರ ಬೆವರಿನ ಹನಿ ಅಂತ ಕಾಣಿಸುತ್ತೆ. ಯಾಕಂತ ಹೇಳಿದ್ರೆ ಈ ಒಂದು ಭಾಗದಲ್ಲಿ ಮನೆ ತಗೋಬೇಕು ಅಥವಾ ಜಾಗ ತಗೋಬೇಕು ಅಂತ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಬೇಕಾಗತ್ತೆ. ಮಿನಿಮಮ್ ಇಪ್ಪತ್ತು ಸಾವಿರ ಸ್ಕ್ವೇರ್ ಫೀಟ್ಗೆ ಇರ್ತಕ್ಕಂಥ ಜಾಗ ಇಲ್ಲಿ. ಈ ಎಲ್ಲ ಓವರ್ ಆಲ್ ಪ್ರಾಪರ್ಟಿಗಳನ್ನು ನೋಡಿದರೆ ಇದು ಮೂರರಿಂದ ನಾಲ್ಕು ಕೋಟಿಯಷ್ಟು ವರ್ತ್ ಇರ್ತಕ್ಕಂಥ ಪ್ರಾಪರ್ಟಿ. ಈ ಮನೆ ವಾರ ಅಂತ ಹೇಳಿ ಒಂದು ಮನೆಯ ಹೆಸರುಗಳನ್ನು ಇಟ್ಕೊಂಡಿದ್ದಾರೆ. ಈ ಮನೆಗೆ ಬೆಳ್ಳಂಬೆಳಿಗ್ಗೆ ಒಂದು ಆರು ಗಂಟೆ ಸುಮಾರಿನಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಬಂದು ದಾಳಿಯನ್ನು ನಡೆಸಿದ್ದಾರೆ. ಲೋಕಾಯುಕ್ತ ಡಿ ವೈ ಎಸ್ ಪಿ ಆಗಿರ್ತಕ್ಕಂತಹ ಗಿರೀಶ್ ಹಾಗೆ ಹದಿನೈದು ಜನರ ತಂಡ, ಇನ್ಸ್ಪೆಕ್ಟರ್ ಇರ್ಬೋದು, ಅದೇ ರೀತಿಯಾಗಿ ಪಿ ಸಿಗಳಿರ್ಬೋದು, ಎಲ್ಲರೂ ಕೂಡ ಬಂದು ಈಗ ದಾಳಿಯನ್ನು ಮುಂದುವರಿಸಿದ್ದಾರೆ. ಒಟ್ಟಾರೆಯಾಗಿ ಈ ಮನೆಯಲ್ಲಿ ಏನು ಬೇರೆ ಬೇರೆ ಭಾಗದಲ್ಲೂ ಕೂಡ ಪ್ರಾಪರ್ಟಿಗಳನ್ನು ಹೊಂದಿದ್ದಾರೆ. ಮತ್ತು ಇಲ್ಲಿ ಚಿನ್ನಾಭರಣ ಇರ್ಬೋದು, ವಜ್ರದ ಚಿನ್ನಾಭರಣಗಳಿರ್ಬೋದು, ಮತ್ತು ಬೇರೆ ಬೇರೆ ಕಡತಗಳು ಕೂಡ ಈ ಒಂದು ಭಾಗದಲ್ಲಿ ಸಿಕ್ಕಿದೆ ಅನ್ನೋದು ಈಗ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಒಂದೂವರೆ ಕೆ ಜಿಯಷ್ಟು ಚಿನ್ನಾಭರಣ ಈ ಒಂದು ಮನೆಯಲ್ಲಿತ್ತು ಅನ್ನೋ ಈಗ ಮಾಹಿತಿ ಲೋಕಾಯುಕ್ತ ಅಧಿಕಾರಿಗಳಿಂದ ತಿಳಿದು ಬರ್ತಾ ಇದೆ. ಉಳಿದಂತೆ ಈಗ ಗಿರೀಶ್ ಅವರು ಮತ್ತು ಅವರ ಟೀಮ್ ಏನಿದೆ ಈಗ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಒಂದು ಒಂದೂವರೆವರೆಗೂ ಕೂಡ ಈ ಒಂದು ದಾಳಿ ಮುಂದುವರಿಯುತ್ತೆ. ಮುಂದ್ ಮುಂದುವರೆದ ನಂತರದಲ್ಲಿ ಎಷ್ಟು ಪ್ರಾಪರ್ಟಿಗಳು ಮಾಡಿದ್ದಾರೆ, ಯಾವ್ಯಾವ ಭಾಗದಲ್ಲಿ ಮಾಡಿದ್ದಾರೆ, ಬೆಂಗಳೂರು ಸಿಟಿ ಅಷ್ಟೇ ಮಾಡಿದಾರಾ ಅಥವಾ ಬೇರೆ ಬೇರೆ ಕಡೆ ಫಾರ್ಮ್ ಹೌಸ್ಗಳನ್ನು ಕೂಡ ಮಾಡಿದಾರಾ ಅನ್ನೋ ಒಂದು ಎಲ್ಲ ಡೀಟೇಲ್ಗಳು ಸಿಗುತ್ತೆ. ಮತ್ತು ಇಲ್ಲಿ ಕಂಟ್ರಾಕ್ಟರ್ಗಳು ಯಾರಿದ್ದಾರೆ, ಆ ಕಂಟ್ರಾಕ್ಟರ್ಗಳಿಂದ ಎಷ್ಟೆಷ್ಟು ಇಪ್ಪತ್ತು ಪರ್ಸೆಂಟಿಂದ ಮೂವತ್ತು ಪರ್ಸೆಂಟು ನಲವತ್ತು ಪರ್ಸೆಂಟ್ವರೆಗೂ ಕೂಡ ಕಿತ್ತುಕೊಳ್ಳುವಂತಹದ್ದು. ಒಂದು ಬಿಲ್ ಪಾಸ್ ಮಾಡಬೇಕು ಅಂತ ಹೇಳಿದ್ರೆ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ನಷ್ಟು ಬಿಲ್ಗಳನ್ನು ಅಂದರೆ ಪಾಸ್ ಮಾಡ್ತೀನಿ, ನಿನ್ನ ಒಂದು ಫೈಲ್ ಮೂವ್ ಆಗಬೇಕು ಅಂತ ಹೇಳಿದ್ರೆ ಇಷ್ಟು ಕೊಡಬೇಕಪ್ಪ ಅಂತ ಹೇಳಿ ಫಿಕ್ಸ್ ಮಾಡುವಂಥ ಕೆಲಸಗಳು ಮಾಡಿದ್ದಾರೆ. ಯಾರೇ ಬರಲಿ ದುಡ್ಡು ಮಾತ್ರ, ಈ ಸಂಬಂಧಗಳು ಬೇಡ ನನಗೆ, ದುಡ್ಡಷ್ಟೇ ಬೇಕು ಅನ್ನೋ ರೀತಿಯಲ್ಲಿ ಆತ ಆಡ್ತಾ ಇದ್ದ. ಅದೇ ರೀತಿಯಾಗಿ ನಾಗರಬಾವಿ ಇರ್ಬೋದು, ರಾಜರಾಜೇಶ್ವರಿ ನಗರ ಇರ್ಬೋದು, ಅನ್ನಪೂರ್ಣೇಶ್ವರಿ ನಗರ ಇರ್ಬೋದು, ಮತ್ತು ಬೆಂಗಳೂರು ಗ್ರಾಮಾಂತರದಲ್ಲೂ ಕೂಡ ಫಾರ್ಮ್ ಹೌಸ್ಗಳನ್ನು ಮಾಡ್ಕೊಂಡಿದ್ರು. ಈ ಎಲ್ಲ ವಿಚಾರಕ್ಕೆ ಇದೆಲ್ಲ ಮಾಹಿತಿಗಳನ್ನು ಕಲೆ ಹಾಕಿರ್ತಕ್ಕಂಥ ಲೋಕಾಯುಕ್ತ ಪೊಲೀಸ್ನವರು ಇದೀಗ ದಾಳಿಗೆ ಬೆಳಂಬೆಳಿಗ್ಗೆ ದಾಳಿಯನ್ನು ನಡೆಸಿದ್ದಾರೆ. ಉಳಿದಂತೆ ಅವರ ಹೆಂಡತಿ ಮಕ್ಕಳಿಗೆ ಎಷ್ಟು ಪ್ರಾಪರ್ಟಿಗಳನ್ನು ಮಾಡಿದ್ದಾರೆ, ಪ್ರತಿ ವರ್ಷವೂ ಕೂಡ ಒಂದೊಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಂದರೆ ಎಷ್ಟೆಷ್ಟು ಪ್ರಾಪರ್ಟಿಗಳನ್ನು ಪ್ರತಿ ವರ್ಷ ತೆಗೆದುಕೊಳ್ತೀವೋ ಅದನ್ನು ಇಲಾಖೆಗೆ ತೋರಿಸ್ಕೊಳ್ಳುವಂತಹ ಕೆಲಸಗಳನ್ನು ಮಾಡಬೇಕು. ಆದರೆ ಇಲ್ಲಿ ಇಲಾಖೆಗೆ ತೋರಿಸ್ಕೊಳ್ದೇನೆ ತನ್ನ ತಾಯಿಗೋ ಅಥವಾ ಬೇನಾಮಿಯಾಗಿ ಪ್ರಾಪರ್ಟಿಗಳನ್ನು ಮಾಡುವಂತಹ ಕೆಲಸಗಳನ್ನು ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಒಂದು ದಾಳಿ ನಡೆದಿದೆ. ಬೇನಾಮಿ ಪ್ರಾಪರ್ಟಿಗಳ ಹುಡುಕಾಟ ತಲಾಶ್ ಶುರುವಾಗಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಎಷ್ಟು ಪ್ರಾಪರ್ಟಿಗಳಿದ್ದಾವೆ, ಎಷ್ಟು ಪರ್ಸೆಂಟ್ನಲ್ಲಿ ಈತ ಭ್ರಷ್ಟಾಚಾರವನ್ನು ಮಾಡಿದ್ದಾನೆ, ಐನೂರು ಪರ್ಸೆಂಟಾ, ಆರುನೂರು ಪರ್ಸೆಂಟಾ, ಇಲ್ಲ ಸಾವಿರ ಪರ್ಸೆಂಟಾ? ನಮಗೆ ಈಗ ತಿಳಿದು ಬರ್ತಕ್ಕ ಬರ್ತಕ್ಕಂಥ ಮಾಹಿತಿ ಪ್ರಕಾರ ನೂರು ಕೋಟಿಯಷ್ಟು ಪ್ರಾಪರ್ಟಿಗಳನ್ನು ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿಗಳಿದ್ದಾವೆ. ಇಲ್ಲಿ ಬಂದು ಗೋವಿಂದರಾಜನಗರ ವಿಭಾಗಕ್ಕೆ ಬಂದ ಒಂದು ಸಂದರ್ಭದಲ್ಲಿ ಐವತ್ತರಿಂದ ಅರವತ್ತು ಕೋಟಿವರೆಗೂ ಕೂಡ ಇಲ್ಲಿ ಕಾಂಟ್ರಾಕ್ಟರ್ಗಳ ಹಣಗಳನ್ನು ಏನು ತೆಗೆದುಕೊಳ್ಳುವಂತಹ ಕೆಲಸಗಳನ್ನು ಮಾಡಿದ್ದಾರೆ ಲಂಚದ ರೂಪದಲ್ಲಿ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಲೋಕಾಯುಕ್ತಕ್ಕೆ ಇತ್ತು. ಆದರೆ ಶ್ರೀನಾಥ್ ಜೋಶಿ ಅವರು ಈ ಒಂದು ಹದಿನೆಂಟು ತಿಂಗಳಿಂದ ಯಾಕೆ ಇದ್ದಾರಲ್ಲ, ಆ ಒಂದು ಸಂದರ್ಭದಲ್ಲಿ B B M P, B D A, ಅಬಕಾರಿ ಇರ್ಬೋದು, ಬೇರೆ ಬೇರೆ ಭಾಗ, ಕಂದಾಯ ಇರ್ಬೋದು, ಯಾವ ವಿಭಾಗದ ಒಬ್ಬ ಒಬ್ಬನೇ ಒಬ್ಬ ಅಧಿಕಾರಿಯ ಮನೆ ಮೇಲೂ ಕೂಡ ದಾಳಿಯನ್ನು ನಡೆಸಿಲ್ಲ. ಆ ಕಾರಣಕ್ಕೋಸ್ಕರ ಈ ಒಂದು ಭ್ರಷ್ಟಾಚಾರ ಹೊರಗಡೆ ಬರ್ತಾ ಇದ್ದಂತೆ ನಿಂಗಪ್ಪ ಹಲವು ಮಾಹಿತಿಗಳನ್ನು ಕೊಟ್ಟಿದ್ದ. ಆ ಮಾಹಿತಿಗಳನ್ನು ಆಧರಿಸಿ ಈ ರೀತಿಯಾದಂಥ ಒಂದು ದಾಳಿ ಮುಂದುವರೆದಿದೆ. ಇದು ಮುಂದುವರಿತಾನೆ ಇರುತ್ತೆ. ಒಂದೂವರೆಗೆ ಸರಿಯಾದಂತಹ ಮಾಹಿತಿ ಸಿಗುತ್ತೆ. D Y S P Girish ಅವರು ಕೂಡ ಈಗ ಒಂದು ಜಾಗದಲ್ಲಿದ್ದಾರೆ. ಅದೇ ರೀತಿ ಹದಿನೈದು ಜನ ಲೋಕಾಯುಕ್ತ ಅಧಿಕಾರಿಗಳು ಸರ್ಚ್ ಮಾಡ್ತಾ ಇದ್ದಾರೆ. ಉಳಿದಂತೆ ಎಲ್ಲ ರೀತಿಯ ಮಾಹಿತಿಗಳನ್ನು ಕಲೆ ಹಾಕ್ತಾ ಇದ್ದಾರೆ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.